ಸಮತೆ ಹಾಗೂ ಸಾಮರಸ್ಯದ ಮಹತ್ವವನ್ನು ಮನುಕುಲಕ್ಕೆ ಸಾರಿ ಹೇಳಿದ ಮಹಾನ್ ಮಾನವತಾವಾದಿ ಬಸವಣ್ಣನವರು. ಬಸವೇಶ್ವರ, ಬಸವ, ಬಸವಣ್ಣ ಎಂಬ ಹೆಸರುಗಳೇ ಒಂದು ಬಗೆಯ ರೋಮಾಂಚನ. ಸಮ ಸಮಾಜದ ಕನಸುಗಾರ, ಪ್ರಗತಿಪರ ಚಿಂತಕ, ಶರಣ ಪರಂಪರೆಯ ಹರಿಕಾರ, ವಚನ ಸಾಹಿತ್ಯದ ನೇಕಾರ, ಕನ್ನಡ ಭಾಷೆಗೆ ಅಸಾಮಾನ್ಯ ಶಕ್ತಿ ತುಂಬಿದ ವಿದ್ವಾಂಸ, ಜನವಾಣಿಯನ್ನು ಜಂಗಮವಾಣಿಯಾಗಿಸಿ ವಚನಗಳ ಮೂಲಕ ದೈವ ಭಾಷೆಯ ಮಟ್ಟಕ್ಕೆ ಕೊಂಡೊಯ್ದ ಕಾರಣಿಕ ಯುಗಪುರುಷ ಅಣ್ಣ ಬಸವಣ್ಣ. ಬಾಗಲಕೋಟೆ ಜಿಲ್ಲೆಯ ಇಂಗಳೇಶ್ವರದ ಬಾಗೇವಾಡಿಯಲ್ಲಿ ಶೈವ ಬ್ರಾಹ್ಮಣ ದಂಪತಿಗಳಾದ ಮಾದರಸ ಮತ್ತು ಮಾದಲಾಂಬಿಕೆಯರ ಮಗನಾಗಿ ಸಾವಿರದ ನೂರ ಮೂವತ್ತೊಂದರ Akshaya tritiya ದಿನದಂದು ಬಸವಣ್ಣ ಜನಿಸ್ತಾರೆ.